ಹತ್ತದ್ರ ಒಂದು ಅಡಿ ಒಳಗಡೆ ತೂತ್ ಇದು ಇಷ್ಟೊಂದು ಕಚಡ ಇದೆ ರೋಡು ಈ ರೋಡಲ್ಲಿ ಟ್ರಾವೆಲಿಂಗ್ ಮಾಡೋರು ಸ್ವಲ್ಪ ಕೇರ್ಫುಲ್ಲಾಗಿ ಓಡಾಡಿ ಯಾಕೆಂದರೆ ನಿಮ್ಮನ್ನೇ ನಂಬ್ಕೊಂಡು ಫ್ಯಾಮಿಲಿ ಇರುತ್ತೆ ಸ್ನೇಹಿತ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಪ್ರೀತಿ ಸುಮಂತ್ ಆ್ಯಂಡ್ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ ಈ ರೋಡ್ ನೋಡ್ತಿರ್ಬೋದು ಹೈವೇ ರೋಡಿದು ಹೊಸಪೇಟೆ ಇದ್ದ ಶಿವಮೊಗ್ಗ ರೋಡು ಆ್ಯಂಡ್ ಇನ್ನೂ ನಿಯರ್ ಅಂದರೆ ಹರ್ಪಳ್ಳಿಯಿಂದ ಶಿವಮೊಗ್ಗ ಹೋಗೋ ರೋಡು ರೋಡ್ ಅಂತ ಕೆಟ್ಟ ಕೆರೆ ಹೋಗ್ಬಿಟ್ಟಿದೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂತಾರಲ್ಲ ನನಗಂತೂ ಗೊತ್ತಿಲ್ಲ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ ಇಲ್ಲಿ ತುಂಬ ಜನ ಟ್ರಾವೆಲಿಂಗ್ ಮಾಡ್ತಿರ್ತೀರಾ ಟ್ರಾವೆಲರ್ ಇರ್ತಾರೆ ಬಸ್ ಎಲ್ಲ ಓಡಾಡ್ತಿರುತ್ತೆ ಗಾಡಿಗಳು ಓಡಾಡ್ತಿರುತ್ತೆ ಸೊ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದೀನಿ ನೋಡಿ ಅದು ಹೇಗೆ ಬಿದ್ದಿದೆ ಅಲ್ಲಿ ಯಾವ ಥರ ಹೋಗ್ತಾ ಇದೆ ಗಾಡಿ ಸೈಡಲ್ಲಿ ಹೋಗ್ತಾ ಇದಾರೆ ಇಷ್ಟೊಂದು ಕಚಡವಾಗಿದೆ ರೋಡ್ ಇಲ್ಲಿ ಇದ್ರ ಬಗ್ಗೆ ಯಾರ್ಯಾರು ಪ್ರಶ್ನೆ ಮಾಡಿರೋ ಅಂದ್ಕೊಂತೀನಿ ಇದಕ್ಕೂ ಮುಂಚೆ ನಾನೇ ಒಂದು ಪ್ರಶ್ನೆ ಮಾಡಿದ್ದೆ ರಾತ್ರಿ ಹೊತ್ತಲ್ಲಿ ಮೋಸ್ಟ್ಲಿ ರೋಡ್ ಕ್ಲಿಯರಾಗಿ ಕಂಡಿಲ್ಲ ಅದಕ್ಕೆ ಯಾರು ತಲೆ ಕೆಡಿಸೋಂಡಿಲ್ಲ ಸೊ ಇನ್ನೊಂದ್ಸರಿ ಮಾಡ್ತಾ ಇದ್ದೀನಿ ಇಲ್ಲಿ ರೋಡು ಹತ್ತಾದ್ರೆ ಒಂದು ಅಡಿ ಒಳಗಡೆ ತೂತು ಬಿದ್ದಿರೋದು ಇದು ಇಷ್ಟೊಂದು ಕಚಡ ಇದೆ ರೋಡು ಈ ರೋಡಲ್ಲಿ ಟ್ರಾವೆಲಿಂಗ್ ಮಾಡೋರು ಸ್ವಲ್ಪ ಕೇರ್ಫುಲ್ಲಾಗಿ ಓಡಾಡಿ ಯಾಕಂದರೆ ನಿಮ್ಮನ್ನೇ ನಂಬ್ಕೊಂಡು ಫ್ಯಾಮಿಲಿ ಇರುತ್ತೆ ಆ್ಯಂಡ್ ಇಲ್ಲಿ ಲೋಕಲ್ ಅವರಿಗೆ ಗೊತ್ತಿರ್ತೀವಿ ರೋಡ್ ಹೆಂಗಿದೆ ಅಂತ ನಿಧಾನಕ್ಕೆ ಹೋಗ್ತಾರೆ ಬೇರೆ ಯಾರಾದರೂ ಬೇರೆ ಊರಿಂದ ಬರಬೇಕಾದ್ರೆ ಇಲ್ಲಿ ಹುಷಾರಾಗಿ ಬನ್ನಿ ಇನ್ನೂ ಹತ್ರ ಲೊಕೇಶನ್ ಹೇಳ್ತೀನಿ ಈ ಕಡೆ ಕಿತ್ತ ಚೆನ್ನಮ್ಮ ಸ್ಕೂಲ್ ಇದೆ ಕಿತ್ತ ಸ್ಕೂಲ್ ಇದ್ದ ಈ ಕಡೆ ಆದರ್ಶ ಸ್ಕೂಲ್ವರೆಗೂ ರೋಡ್ ಹಿಂಗೆ ಇದೆ ಸೊ ಕೇರ್ಫುಲ್ಲಾಗಿ ಬನ್ನಿ ರೋಡ್ ಎಷ್ಟೊಂದು ಕಚಡವಾಗಿದೆ ರೋಡು